ಮಂಗಳೂರು ನ್ಯಾಯಾಲಯಕ್ಕೆ ಹಾಜರಾದ ಸುರತ್ಕಲ್ ಟೋಲ್ ಗೇಟ್ ತೆರವು ಹೋರಾಟಗಾರರು ಹಾಗೂ ಜಾಮೀನು ಮೇಲೆ ಬಿಡುಗಡೆಗೊಂಡಿದ್ದಾರೆ. ಸಮನ್ಸ್ ಜಾರಿಯಾದ ಕಾರಣ ಸುರತ್ಕಲ್ ಟೋಲ್ ಗೇಟ್ ತೆರವು ಹೋರಾಟಗಾರರು ಶನಿವಾರ ಮಂಗಳೂರು ನ್ಯಾಯಾಲಯಕ್ಕೆ ಹಾಜರಾಗಿ ಜಾಮೀನು ಮೇಲೆ ಬಿಡುಗಡೆಗೊಂಡಿದ್ದಾರೆ. ಸುರತ್ಕಲ್ ಟೋಲ್ ಗೇಟ್ ವಿರುದ್ಧ ಸತತ 7 ವರ್ಷ ಹೋರಾಟ ನಡೆಸಿ ತೆರವುಗೊಳಿಸುವುದರಲ್ಲಿ ಯಶಸ್ವಿಯಾಗಿದ್ದ ಟೋಲ್ ಗೇಟ್ ವಿರೋಧಿ ಹೋರಾಟ ಸಮಿತಿ ಸುರತ್ಕಲ್ ಇದರ 101 ಸದಸ್ಯರ ಮೇಲೆ ಅಂದಿನ ಬಿಜೆಪಿ ಸರ್ಕಾರ ಮೊಕದ್ದಮೆ ಹೂಡಿತ್ತು. ಈಗ ನ್ಯಾಯಾಲಯದಿಂದ ಸಮನ್ಸ್ ಜಾರಿಯಾದ ಹಿನ್ನೆಲೆಯಲ್ಲಿ ಇಂದು ಹೋರಾಟಗಾರರು ನ್ಯಾಯಾಲಯಕ್ಕೆ ಹಾಜರಾಗಿ ಜಾಮೀನು ಪಡೆದರು. ಆರೋಪಿ ಹೋರಾಟಗಾರರಿಗೆ ಯುವ ಉದ್ಯಮಿ ಪ್ರಜ್ವಲ್ ಕುಳಾಯಿ ತಮ್ಮ ಜಮೀನಿನ ದಾಖಲೆ ಮೂಲಕ ಜಾಮೀನು ಭದ್ರತೆ ಒದಗಿಸಿದರು.
ಮೆಗ್ಗೆ ಆರು ಬಕ್ಕೊಂಜಿ ಮಹಾಬಲ್ ದೆಪ್ಪಲಿಮಾರ್ 300 ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಡಿವೈಎಫ್ಐ ಬಕ್ಕ ಕೃಷ್ಣಪ್ಪ ಸಾಲಿಯಾನೆ ರೈತ ಲೀಡರ್ ಉಲ್ಲೇರು ಜಾಮೀನು ಬಲೆ ಸದ್ಯಕ್ಕೆ ಒಂಜಿ ಜನಟ್ಟನೆ ಆವು ಆನಂದು ಪಂತೇರು ಅಂಚೆ ಒಟ್ಟಿಗೆ ಮೂಜಿ ಜನ ಉಲ್ಲೇರು ಬಕ್ಕ ಒಂಜಿ 5-7 ಜನ. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಆರೋಪ ಪಟ್ಟಿ ಹಾಕುವಂತ ಪ್ರಕರಣ ಅಲ್ಲ. ನಾವಿದನ್ನ ಸರ್ಕಾರದಲ್ಲಿ ವಿನಂತಿ ಮಾಡಿದ್ದೀವಿ. ಈಗಿನ ಸರ್ಕಾರ ನಮ್ಮ ಪರವಾಗಿದೆ. ಈಗಿನ ಸರ್ಕಾರದಲ್ಲಿ ಇರುವವರು ಕೂಡ ನಮ್ಮ ಬಗ್ಗೆ ತುಂಬಾ ಸಹಾನುಭೂತಿ ಇದ್ದವರು ಮತ್ತು ಹೋರಾಟಕ್ಕೆ ಬೆಂಬಲವನ್ನು ಕೊಟ್ಟವರು. ನಮ್ಮ ಪ್ರಕರಣವನ್ನ ಸಂಪುಟದಲ್ಲಿಟ್ಟು ಹಿಂದಕ್ಕೆ ಪಡೆಯುವಂತಹ ಪ್ರಯತ್ನ ಮಾಡ್ತೀವಿ ಅನ್ನುವಂಥ ಭರವಸೆಯನ್ನು ನಮಗೆ ಕೊಟ್ಟಿದ್ದಾರೆ. ಆದರೂ ನಮಗೆ ಆವಾಗ ಟೋಲ್ ಕಂಪನಿಯವರು, ನೂರ್ ಮೊಹಮ್ಮದ್ ಅಂತ ಟೋಲ್ ಗುತ್ತಿಗೆದಾರ ಕಂಪನಿಯವರು, ಅವರು ಕೊಟ್ಟಿರುವಂಥ ದೂರಲ್ಲಿ ಯಾರ ಹೆಸರು ಕೂಡ ಇರಲಿಲ್ಲ, ಒಬ್ಬರ ಹೆಸರು ಕೂಡ ಇರಲಿಲ್ಲ. ಅವರೊಂದು ಗುಂಪು ಅಂತ ಕೊಟ್ಟಿದ್ರು ಅಷ್ಟೇ. ಆದರೆ ಪೊಲೀಸರು ಎಲ್ಲ ಹುಡುಕಿ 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 ಬೈಂದೂರಿಂದ ಹಿಡಿದು ಸುಳ್ಯ, ಬೆಳ್ತಂಗಡಿ, ಪಟ್ರಮೆ, ದನ ಕುಗ್ರಾಮ ಬೆಳ್ತಂಗಡಿ ಅಲ್ಲಿಯವರೆಗೂ ಕೂಡ ಹುಡುಕಿ ಹುಡುಕಿ ಹೆಸರುಗಳನ್ನು ಹಾಕಿದ್ದಾರೆ. ತುಂಬ ಹೆಣ್ಮಕ್ಳನ್ನು ಹಾಕಿದ್ದಾರೆ, ವಯಸ್ಸಾದವರನ್ನು ಹಾಕಿದ್ದಾರೆ. ಬಹುಶಃ ಇನ್ನು ಮುಂದಕ್ಕೆ ಹೋರಾಟಗಳನ್ನು ಮಾಡಬಾರ್ದು ಟೋಲ್ ಗೇಟ್ ವಿರುದ್ಧ. ಅಂದರೆ ನಮ್ಮ ಜಿಲ್ಲೆಯಲ್ಲಿ ಇನ್ನೂ 4-5 ಟೋಲ್ ಗೇಟ್ ವಸ್ತು ಬರ್ತದೆ. ಟೋಲ್ ದರ ವರ್ಷಕ್ಕೆ ವರ್ಷ ಜಾಸ್ತಿ ಆಗ್ತಾ ಇದೆ. ಇಂಥ ಹೋರಾಟಗಳು ಬರಬಾರ್ದು ಅನ್ನೋ ಕಾರಣಕ್ಕಾಗಿ ಜನರನ್ನು ಎದುರಿಸಲಿಕ್ಕೆ ಒಂದು ಪ್ರಯತ್ನ ಆಗಿರ್ಬೋದು. ನಮ್ಗೆ ಗೊತ್ತಿದೆ, ಮೊನ್ನೆ ಕೂಡ ಯಜಮಾಡಿ ಟೋಲ್ ಗೇಟ್ ಸಾಸ್ತಾನ.